Hi guys, welcome back to my today's vlog. ನಾವು ಇವತ್ತು ಹೊಂಟಿದ್ದೀವಿ CBSCಗೆ ಪಿಜ್ಜಾ ತಿನ್ನೋಕ್ಕೆ. ಪಿಜ್ಜಾ, ಬರ್ಗರ್, ಪಾಸ್ತಾ ಇಷ್ಟೆಲ್ಲ ತಿನ್ನಲ್ಲ, ಪಿಜ್ಜಾ ಅಷ್ಟೇ ತಿಂತೀನಿ. ಸೊ ಬನ್ನಿ ಹೋಗೋಣ. ಇದು Basavasagar cross state. Smart Bazaar, Smart Bazaar, Udupi Palace. No, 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 no. Metro Bazaar. ನೋಡಿ ಗಾಯ್ಸ್, ನೋಡಿ ನೋಡಿ, ಇದು ನಮ್ಮ ಪಿಜ್ಜಾ ಸೆಂಟರ್. ಇಲ್ಲೆಲ್ಲ ಎಲ್ಲ ಖಾಲಿ ಇತ್ತು. ಸೊ ಎಲ್ಲಿ ಕೊಡಬೇಕಂತ ನಾವು ಪ್ಲೇಸ್ ಹುಡುಕ್ತಿದ್ವಿ, ಯಾಕಂದರೆ ಭಾಳಷ್ಟು ಟೇಬಲ್ಸ್ ಇದ್ದಾವೆ. ಇದು ಮೆನ್ಯೂ. ಇಲ್ಲಿ ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್ ಇತ್ತು. ನೋಡಿ, ಪಿಜ್ಜಾ ಬಂದಿದೆ. ಸ್ವಲ್ಪ ನೀವೇ ತಿಂದ್ಬಿಡಿ ಫಸ್ಟ್. ತಿಂದ್ರಾ? ಹಾಂ, ಇದು ಭಾಳ ಬಿಸಿ ಇತ್ತು ಗಾಯ್ಸ್. ಕ್ಯಾಮ್ರಾ ನಮ್ಮ ಮಮ್ಮಿ ಕೈಗೆ ಹೋಯ್ತು. ಆಮೇಲೆ ನೋಡ್ಬೋದು, ನಾನು ಟ್ರೈ ಮಾಡ್ಲಿಕ್ಕೆ ಹೊರಟಿದ್ದೀನಿ, ಆದರೆ ಅದು ಭಾಳ ಬಿಸಿ ಇದೆಯಲ್ಲ, ಟ್ರೈ ಮಾಡಲಿಕ್ಕಾಗಲಿಲ್ಲ. ನೋಡ್ಬೋದು, ಸ್ಟಾಪ್ ಮಾಡು, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ ಕ್ಯಾಮ್ರಾ ಅಂತಿದ್ದೀನಿ. ನಮ್ಮ ಮಮ್ಮಿ ಕೇಳಲಿಲ್ಲ. ಆದರೂ ನಾನು ಅದನ್ನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಅದು ಹೆಂಗಿತ್ತಂತ. ಅಷ್ಟೊತ್ತನ ನೀವು ಪಿಜ್ಜಾ ನೋಡಿ ನೋಡಿ ನೋಡಿ. ನೋಡಿದ್ರೆ? ಹಾಂ, ಊದ್ತಿದ್ದೀನಿ ನೋಡಿ, ಯಾಕೆಂದರೆ ಭಾಳ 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 ಅಂದರೆ ಭಾಳ ಬಿಸಿ ಇತ್ತು. ಸೊ ಟೇಸ್ಟ್ ಮಾಡಿದೆ, ಅದು ತುಂಬ ಟೇಸ್ಟಿಯಾಗಿತ್ತು. ನೋಡ್ಬೋದು, ನಾನು ಟೇಸ್ಟ್ ಮಾಡ್ತಿದ್ದೇನೆ ಅದನ್ನು. ತುಂಬ ಟೇಸ್ಟಿಯಾಗಿತ್ತು. ನನಗೆ ಟೊಮೆಟೊ ಪಿಜ್ಜಾ ಅವೆಲ್ಲ ಇಷ್ಟ ಇಲ್ಲ. ಸೊ ನಾನು ಈ ಪಿಜ್ಜಾನೇ ತಿಂದೆ. ಅದು ಭಾಳ ಬಿಸಿ ಇತ್ತು, ಹಾಗೆ ತಿನ್ನಬೇಕು, ತಿಂದೆ. ನೋಡ್ಬೋದು ಪಿಜ್ಜಾ. ಇದರಲ್ಲಿ ಟೋಟಲ್ 6 ಪೀಸಸ್ ಇದ್ದು, ನಾನು ತಿಂದೆ. ಅಲ್ಲಿ ಚೀಸ್ ಪಿಜ್ಜಾ ಕೂಡ ಇತ್ತು, ಆದರೆ ಚೀಸ್ ಪಿಜ್ಜಾ ತರಿಸ್ಕೊಂಡಿಲ್ಲ. ಲಸ್ಸಿ ಕೂಡ ತರಿಸ್ಕೊಂಡಿದ್ದೆ. ನೋಡ್ಬೋದು, ಲಸ್ಸಿ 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 ಕೂಡ ತುಂಬ ಟೇಸ್ಟಿಯಾಗಿತ್ತು, ಸ್ವೀಟ್ ಲಸ್ಸಿ. ನೋಡ್ಬೋದು, ನಾನು ಪಿಜ್ಜಾ ಎಂಜಾಯ್ ಮಾಡ್ತಿದ್ದೀನಿ. ನೀವು ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ ನೋಡಿ ಎಂಜಾಯ್ ಮಾಡಿ ಗಾಯ್ಸ್. ನೋಡಿ ನೋಡಿ ನಮ್ಮ ಪಿಜ್ಜಾ. ಈ ಪಿಜ್ಜಾ ತಿನ್ನೋಷ್ಟಿಗೆ ನನ್ನ ಹೊಟ್ಟೆ ಫುಲ್ ತುಂಬಿ ಹೋಗಿತ್ತು, ಆದರೂ ತಿಂದೆ. ಏನು ಮಾಡಲಿಕ್ಕಿಲ್ಲ ಗಾಯ್ಸ್, ಅವರು ಮಾಡಿಕೊಟ್ರು. ಸೊ ನೋಡಿ, ನಮ್ಮ ಮಮ್ಮಿಗೇನೋ ಹೇಳ್ತಿದ್ದೀನಿ, ಕತ್ತೆ ಕತ್ತೆ ಕತ್ತೆ. ನಮ್ಮ ಮಮ್ಮಿ ತಿನ್ನಲ್ಲ, ಯಾವಾಗೋ ಒಂದು ಸರಿ ತಿನ್ನೋದು ಪಿಜ್ಜಾ, ಭಾಳ ರೇಯರ್ ನಾನು ತಿನ್ನೋದು. ಇದು ಹೆಲ್ತಿಗೆ ಒಳ್ಳೆಯದಲ್ಲ ಅಂತ. ಸೊ ಯಾವಾಗೂ ಒಂದು ಸರಿ ತಿಂತೀನಿ. ಒಂದೇ ಸೈಜ್ ಉಳಿದಿದೆ, ನೋಡ್ಬೋದು ನೀವು.
ನಮ್ಮ ಮಮ್ಮಿ ಜಾಸ್ತಿ ತಿನ್ಸಲ್ಲ, ತಿನ್ನೋ ಮನಸ್ಸಾಯಿತು. ಸೊ ಅದಕ್ಕೆ ಪಿಜ್ಜಾ ತಿನ್ನಕ್ಕೆ ಹೋಗಿದ್ದೀವಿ. ನೋಡಿ, ಒಂದೇ ಸ್ಲೈಸ್ ಉಳಿದಿದ್ದಿ. ಆ ಸ್ಲೈಸ್ ನೋಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಪಿಜ್ಜಾ. ಈ ಪಿಜ್ಜಾ ನಮ್ಮ ಪಿಜ್ಜಾ. ಈ ಒಂದೇ ಸ್ಲೈಸ್ ಉಳಿದಿದೆ. ನಮ್ಮ ಮಮ್ಮಿಗೆ ತಿನ್ನಂದೆ, ನಮ್ಮ ಮಮ್ಮಿ ತಿಂದಿಲ್ಲ. ಸೊ ಪಿಜ್ಜಾ ಎಲ್ಲ ತಿಂದಿದ್ದಾಯಿತು. ಹ್ಯಾಂಡ್ ವಾಶ್ ಮಾಡ್ಲಿಕ್ಕೆ ಹೊರಟಿದ್ದೆ, ನೋಡ್ಬೋದು. ಹ್ಯಾಂಡ್ ವಾಶ್ ಎಲ್ಲಿ ತಂದು ತಗೋತಿದ್ದಿಲ್ಲ. ಸೊ ಅದಕ್ಕೆ ಅದೇ ನೀರು ಕುಡ್ದೆ. ಇದು ಅಲ್ಲೇ "I love LGS" ಅಂತ ಬರ್ತಿದ್ರು, "I love Lingsugur" ಅಂತ ಬರೆದಿದ್ರು. ಹಾಂ, ಫೋಟೋ ತೆಗಿ ಅಂದ್ರೆ ನಮ್ಮ ಮಮ್ಮಿ ವೀಡಿಯೋ ಮಾಡ್ತಿದ್ದಾಳೆ ನೋಡಿ ಗಾಯ್ಸ್. ಹಾಗೆ ಯಾರ್ಯಾರಿಗೆ LGS ಇಷ್ಟ, ಕಮೆಂಟ್ ಮಾಡಿ. ಫೈನಲಿ ಗಾಯ್ಸ್, ಪಿಜ್ಜಾ ಎಲ್ಲ ತಿಂದಿದ್ದು ಮುಗೀತು. ಸೊ ಮನೆಗೆ ಹೊರಟಿದ್ದೀವಿ, ಬನ್ನಿ ಹೋಗೋಣ. ಪಿಜ್ಜಾ ಎಲ್ಲ ತಿಂದು ಮುಗೀತು ಗಾಯ್ಸ್, ನೋಡ್ಬೋದು, ಮನೆಗೆ ಹೊರಟಿದ್ದೀವಿ. ಇದು ನಮ್ಮ ಲಿಂಗ್ಸೂರಿನ nature. Okay guys, thank you for watching, bye. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.